Hi, welcome to Trupthi Gowda YouTube channel. ಇವತ್ತು ಫಸ್ಟ್ ಟೈಮ್ ಹುತ್ತರಿ ಹಬ್ಬದ ಸ್ಪೆಷಲ್, ನಾನು ಹುತ್ತರಿ ಹಬ್ಬ ಅಂತ ಇರೋದು. ಸೊ ಅದ್ರ ಸ್ಪೆಷಲಾಗಿ ನಾನು ಇವತ್ತು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಇದು ನನಗೆ ಹೊಸದು, ಫಸ್ಟ್ ಟೈಮ್ ನಾನು ನೋಡ್ತಾ ಇರೋದು. ಸೊ ವ್ಲಾಗ್ ಮಾಡೋಣ ಅಂದ್ಬಿಟ್ಟು ಇಲ್ಲಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನೀವು ಕೂಡ ನೋಡಿ ವ್ಲಾಗ್ ಯಾವ ರೀತಿ ಇರುತ್ತೆ, ಹುತ್ತರಿ ಹಬ್ಬನ ಯಾವ ರೀತಿ ಆಚರಿಸ್ತಾರೆ ನಮ್ಮ ಸೈಡು ಅಂತ ನೋಡಿ. ಇದು ನಾನು ಫಸ್ಟ್ ಟೈಮ್ ನೋಡ್ತಾ ಇರೋದು. ಸೊ ತುಂಬ ಕ್ಯೂರಿಯಾಸಿಟಿ ಇದೆ ಯಾವ ರೀತಿ ಇರುತ್ತೆ ಹುತ್ತರಿ ಹಬ್ಬ ಅಂತೆಲ್ಲ. ಸೊ ಓಕೆ, ಹಾಗೆ ವ್ಲಾಗ್ನ ನೋಡ್ತಾ ಇರಿ, ಕಂಟಿನ್ಯೂ ಆಗುತ್ತೆ.
ಕೈಲೇ ಉಟ್ಕೊಳ್ಳೋದು ಅದು ಅವು ಅಷ್ಟು ಗೊತ್ತಿತ್ತು. ಈಗ
ಜ್ಯೂಸ ಬೇಡ.
ಎಲ್ಲಿಡೋದು ಅಂತ ಚೆಕ್ ಮಾಡ್ತಿದ್ಯಾ?
ಬೇಡ ಅಲ್ಲ, ಬಂದು ನೋಡ್ತಾ.
ಅಲ್ಲ ಅಲ್ಲಿ ಅಲ್ಲಿ
ಜೀಪೆ.
ಮಾತು ತಿಳಿಸ್ಬಿಟ್ರಿ.
ಚಾನಲ್ ನೋಡಿದ್ಯಾ? ಕುಪ್ಪಿ ಹೋಟ್ಲಿಗೆ.
ಅದು ಬರ್ನಾಗುತ್ತೆ.
ಏ ಏ, ಇಲ್ಲ ಇಲ್ಲ, ಬೇಡ, ಇಲ್ಲ, ಅದು ಬಿದೋಯ್ತದೆ ಕಣೋ, ಬಿದೋಯ್ತದೆ. ನಾನು ಏನ್ ಹೇಳ್ದೆ ಹೇಳು?
ಅವನ್ ಯಾಕೆ ಅನ್ಕೋತಾನ ಅಲ್ಲೋಗಿ?
ನೋಡು ಹೆಂಗೆ ಅಂತ.
ಕೆಳಗೆ ಇಟ್ ಮಾಡ್ಬೋದಿತ್ತಲ್ಲ ಅದನ್ನ.
ಬತ್ತಿ ತೆಗ್ತೀರಾ? ಇಲ್ಲ ಇಲ್ಲ, ಕತ್ತಿಲ್ಲ ಕತ್ತಿಲ್ಲ.
ರೀಲ್ಸ್ ಮಾಡೋಣ, ರೀಲ್ಸ್.
ಹಾ, ಇಲ್ಲಿ ಆಯ್ತಲ್ಲ ಹುಡುಗ.
ಲೈಕ್ ಮಾಡಿ, subscribe.
Hi, welcome to my YouTube channel and subscribe channel, T V channel ಅಲ್ಲ, <laughs> ಇದು ಯೂಟ್ಯೂಬ್ ಚಾನಲ್.
ಸಬ್ಸ್ಕ್ರೈಬ್ಗೆ ಸಬ್ಸ್ಕ್ರೈಬ್.
ಇವರು ಸ್ವಲ್ಪ ಕಾಮಿಡಿ ಮಾಡ್ತವ್ರೆ.
ಹೇಳಿ, ಸಬ್ಸ್ಕ್ರೈಬ್ ಅಂತ ಹೇಳು ನೋಡೋಣ.
ಕ್ರೈಬ್.
ಕ್ಯಾಮ್ರಾನ.
ಯಾವುದೋ ಒಂದು ಕ್ರೈಬು.
ಸಬ್ಸ್ಕ್ರೈಬ್ ಅಂತ ಹೇಳು ನೋಡೋಣ.
ಯಾವುದೋ ಒಂದು ಕ್ರೈಬು.
ಯಾವ ಬೇಕಾದ್ರೆ ಟ್ರೈ ಮಾಡು. ಅಲ್ಲಿ. ಹಾ, ತಗೊಳ್ಳಿ. ಫ್ರೀ ಪಟಾಕಿ ಫಾರ್ you ಅಕ್ಕ, ತಗೊಳ್ಳಿ.
ಅದು ಬಂದದ್ಮೇಲೆ.
ಚಾನಲ್ ಅವರು ವಿಡಿಯೋ ಮಾಡ್ತಿದ್ದಾರೆ, ನಾನು ಇಲ್ಲೇ ಮಧ್ಯೆ ಬಂದಿದ್ದೇನೆ. ಚಾನಲ್ ಅವರು ವಿಡಿಯೋ.
ಅದು ಎಂತದ? ಅದು ಅವ್ರು ಇಟ್ಕೊಂಡಿರೋದು.
ಅದೇ ಹೇಳಿದ್ರು. ಅಲ್ಲಿ ಹೋಟೆಲ್ ಅವರು ವಿಡಿಯೋ ಚಾನಲ್.
ಬಂದಾಗ ಫೋಟೋ ಯಾಕೆಂದ್ರೆ ಟೈಮ್ ಆಗೋಗುತ್ತೆ.
ಬೇಡ ಬೇಡ.
ಯಾರು ಬರೋರು?
ನೋಡಿ, ಇಲ್ಲಿ ಊಟನೂ ಮಾಡಿದ್ರೆ ಅಲ್ಲಿಗಂತೆ.
ಬನ್ನಿ ಬನ್ನಿ, ಟೈಮ್ ಆಯ್ತು, ಟೈಮ್ ಆಯ್ತು, ಟೈಮ್ ಆಯ್ತು.
ಲಕ್ಷ್ಮಣ ಬಂತ ನೋಡ.
ಬಂದು ಬಂದು.
ಇಲ್ಲ ಕರಿ.
ಯಾಕೆ?
ಅಲ್ಲಿ ಬೆಳಿಗ್ಗೆ ತಿನ್ನಿ.
ಎಂಟು ಐವತ್ತು ತೆಗಿಬೇಕು.
ಕೈಗೆ ಅಷ್ಟು ಕೊಟ್ಟರೆ.
ಹಾ, ಬನ್ನಿ ಬನ್ನಿ ಬನ್ನಿ, ಬಂದ್ರು.
ಕೂಕಂಡ್ರ.
ಹಾ, ಬಾ, ಬಾ,
ತಂಬಿಟ್ಟು ತುಪ್ಪ, ಅಡಿಕೆ ತುಪ್ಪ, ಪೈಲೆ ಪೈಲೆ. ಓ ಓ,
ಎಂತ ಮಾಡ್ತಾ ಇರೋದಲ್ಲ?
ಯಾಕೆ ಚಪ್ಪಲ್ ಹಾಕೊಂಡಿರ್ತಾರೆ. ಏನಾಗ್ತದೆ ಹಂಗೆ ಅವನೇ ಬಿಡ್ರ ಬಿಡ ಮಕ್ಕಳೇ. ತಂಬಿಟ್ಟು ತುಪ್ಪ, ಅಡಿಕೆ ತುಪ್ಪ, ಪೈಲೆ ಪೈಲೆ. ಓ ಕೊಯ್, ಓ ಕೊಯ್.
ನೋಡಿಲ್ಲ ಅಲ್ಲಿ ಫ್ಲವರ್ ಇಲ್ಲ ಅಲ್ಲ ಹೇಳಿದ್ದು ಅಲ್ಲಿ.
ಇದು ಅಷ್ಟೇ ಕಣೆ.
ಅಲ್ಲಿ ಕದ್ರ ಕುಯ್ತಾರಲ್ಲ, ಅವಾಗ ತೆಗೀರಿ ಅಂತ ಹೇಳಿದ್ದು.
ಇದೆಲ್ಲ ಆಯ್ತು.
ಪಟಾಕಿಗಳು ಹುಡ್ಸಿ.
ಮಾಲೆ ಪೆಟ್ಟಿಗೆ.
ಮಾಲೆ.
ತಂಬಿಟ್ಟು ತುಪ್ಪ, ಅಡಿಕೆ ತುಪ್ಪ, ಪೈಲೆ ಪೈಲೆ. ಓ ಕೊಯ್, ಓ
ಅಲ್ಲಿ ಅವ್ರ ಜೊತೆ ಕೂಗು. ಅಲ್ಲಿ ಚಂದ್ರಮೋಹನ್ ಜೊತೆ.
ಹಂಗೆ ವಾಪಸ್ ಹೋಗು.
ನಮಗೆ
ತಂಬಿಟ್ಟು ತುಪ್ಪ, ಅಡಿಕೆ ತುಪ್ಪ, ಪೈಲೆ.
ಎಲ್ಲ ರೀತಿ ಏನೋ ಕೊಯ್ತಿರೋದು. ಗಾಯ್ಸ್, ರೋಡ್ ಏನು ಕಾಣಿಸ್ತಾ ಇಲ್ಲ ಗಾಯ್ಸ್, ಕತ್ಲೆಯಲ್ಲಿ. ಏ ಶಿಕ್ಕಿನ್ ಹಿಡ್ಕೊ.
ಐವತ್ತು ಆಗ ಐವತ್ತು ಕುಯ್ಬೇಕಿತ್ತು.
ಕೊಡ ಹಾಕ್ಬಿಡ.
ಎಂಟು ಐವತ್ತು ಕುಯ್ ಮರೆ ಅಂತ.
ತಂಬಿಟ್ಟು ತುಪ್ಪ ಅಡ್ಕಾಡ್ ತುಪ್ಪ ಬೈಲೇ ಬೈಲೇ.
ಏ ಗುಂಡಮ್ಮ, ತಂಬಿಟ್ಟು ತುಪ್ಪ ಅಂತ.
ಅಲ್ಲಿ ಪೂಜೆ ಮಾಡ್ತಿರೋದು.
ಅಲ್ಲಿ ಇದಿತ್ತು ಇದ್ರ ಮೇಲೆ ಸಂಧ್ಯಾ, ಆ ಹೂಚಟ್ಟಿಗಳಿದ್ವಲ್ಲ ಕೊಡು ಈ ಕಡೆ.
ಹೂಚಟ್ಟಿ ಮಕ್ಕಳೇ?
ಈಗ ಹೂಚಟ್ಟಿ ಫೋನ್ ಇದು
ಹೌದಾ? ತಂಬಿಟ್ಟು ತುಪ್ಪ ಅಡ್ಕಾಡ್ ತುಪ್ಪ ಬೈಲೇ ಬೈಲೇ. ಓ ಓ.
ಚೆಂಡಳ ಹೂ ಚಟ್ಟು.
ತಂಬಿಟ್ಟು ತುಪ್ಪ ಅಡ್ಕಾಡ್ ತುಪ್ಪ ಬೈಲೇ ಬೈಲೇ. ಓ.
ಎಲ್ಲರಿಗೂ ನಾಲ್ಕು ನಾಲ್ಕು ಹಚ್ಕೊಡು.
ಬೆಂಕಿ ಪಟ್ಟಿ ಕೊಡಿ.
ಅಲ್ಲೇ ಬೆಂಕಿ ಪಟ್ಟಿ ಇಟ್ಕೊಡು.
ಈ ಬೆಂಕಿ ಪಟ್ಟಿ ಇತ್ತಾಳೆ, ನಿಮ್ಗೆ ನಿಮ್ಗೆ ಕೊಡಿ ಬೆಂಕಿ.
ಈ ಮಕ್ಕಳೆಲ್ಲ ಈ ಕಡೆ. ಇದೆಲ್ಲ
ಬನ್ನಿ ಮಕ್ಳೇ, ಕದ್ರವ್ರು ಕದ್ರವ್ರು ಕದ್ರವ್ರು.
ಅವ್ರಿಗೂ ಎಲ್ಲರಿಗೂ ಒಂದೊಂದು ಕದ- ಕೈ ಕೊಡು.
ಬನ್ನಿ.
ಈಗ ಚಂದ್ರ.
ಬರ ಗುಂಡಮ್ಮ, ನಡೀಲಿ ನೋಡ್ತಾಳ ಗುಂಡಮ್ಮ.
ತಂಬಿಟ್ಟು ತುಪ್ಪ ಅಡ್ಕಾಡ್ ತುಪ್ಪ ಬೈಲೇ ಬೈಲೇ.
ನೆಕ್ಸ್ಟ್.
ಈ ಫೋಟೋ ಹೊಡಿಲ್ಲ.
ಬಂಡ್ರ ಬಂಡ್ರ ಬಂಡ್ರಿ.
ಇಲ್ಲಿ ತಗೊಂಡು.
ಅದು ಹೋಯ್ತು, ಅದು ಅದು ಬೇಡ, ಅದು ಈ ಎರಡನೇ ಸರಿ ಹೋಗ್ಬಿಡಿ.
ಇನ್ಯಾರು ಬಂಡ್ರ ಇಲ್ಲಿ.
ಹತ್ತು ಮೇಲೆ ಅರವತ್ತೇನಾ?
ನಾನು ಒಂದ್ಸರಿ ಬೆಳ್ದೆ ಮರ ಉತ್ತರ ಹೋಗೋ ಟೈಮಲ್ಲಿ ಎಲ್ಲ ಕಟ್ಟ ಈ ಲೈಟ್ ಯಾವ್ದು ಗೊತ್ತಿಲ್ಲ ಇಲ್ಲ ಅದೇ ಅದರಿಂದ ಬಿಟ್ಟ ಬೇಡ. ಕಡಿಮೆ ಬರೋದು ಇನ್ನ ಈಗ ಒಂದ್ಸರಿ ದೇವಸ್ಥಾನಕ್ಕೆ ಹೋಗ್ಬೇಕು. ಏನು ವಿಡಿಯೋ ಮಾಡ್ತಿದ್ದಲ್ಲ.
ಹೋಗೋಣ, ಇಷ್ಟೊಂದು ಜನ ಇಟ್ಕೊಳ್ಳೋಣ ಇದಿರಲ್ಲ.
ತಂಬಿಟ್ಟು ಅಡ್ಕ ತುಪ್ಪ ಬೈಲೆ ಬೈಲೆ. ಓ
ಕತ್ತಿ ಒಂಚೂರು ಹಂಗಾರೆ ಮನುಷ್ಯ ಕರೆ ಮಚ್ಚಿ ಹೋಯ್ತು.
ಯಾರಿ ಗಟ್ಟಿ ಇದೆ.
ಎಲ್ಲರೂ ಇಸ್ಕಂದ್ರ ಇಲ್ಲ ಗಪ್ಪು ಸಿಕ್ತಾ?
ತಂಬಿಟ್ಟು ತುಪ್ಪ ಅಡ್ಕ ತುಪ್ಪ ಬೈಲೆ ಬೈಲೆ. ಓ ಓ
ಚಂದ್ರ ಹಬ್ಬ ಜೋರ, ಚಂದ್ರ ಅಂತ ಹಬ್ಬ ಜೋರ ಮನೆ ಕರೆದಿಲ್ಲ ನಮ್ಮನ್ನ.
ಚರ ಓ ಆ ಮಕ್ಕಳ ಕೈ ಕೊಡಲ್ಲ ಪೆಗ್ಗ ಆಯ್ತಾ?
ಬೇಡ, ಇಲ್ಲಿ ನಾನು ಹಾಕೊಂಡ್ ಜಾಸ್ತಿ ಐತೆ.
ಏ ಕಿಶರ ಏ ಒಂದೊಂದು ತಂಬಿಟ್ಟು ತಂಬಿಟ್ಟಾರ ಕೊಡೆ.
ಇಲ್ಲ ಬೇಡ, ಕೊಟ್ಟು ಒಂದೊಂದು ಬೇಡ, ಎರಡು ಬೇಡ, ತಂಬಿಟ್ಟು ತಂಬಿಟ್ಟು ಬೇಡ, ಏನಿಲ್ಲ.
ಇವಾಗ ತಿನ್ನಕ್ಕಾಗಲ್ಲ, ನಾಳೆ ನಾಳೆ ಏನಿಲ್ಲ, ರಾತ್ರಿ ಹೊತ್ತಲ್ಲಿ ತಂಬಿಟ್ಟು ಚಂದ್ರ ಗಪ್ಪು ತಂಬಿಟ್ಟು
ಇಲ್ಲೇ ಇಲ್ಲೇ ಜಾಸ್ತಿ
ಮತ್ತು
ಜ್ಯೂಸ್ ಮಕ್ಕಳು. ಹಾಂ
ಆ ಬೋರ್ ಕತೆ
ಜೈನ್ ಒಂದು ಎರಡು ಕೊಡ್ತೀನಿ
ಹಾಂ ಕೊಡು, ಕುಯ್ಕೋಗಿ ಇನ್ನೊಂದು ಸ್ವಲ್ಪ ಬೇಕಾ?
ಕೇಳ್ದ, ಅದು ಎರಡು ಕೆಜಿ ತಕ್ಕ ತಿಂತಲ್ಲ ಅದು ಈ ಕಡೆ ಇದು ಇಲ್ಲ ಮನೇಲಿ
ಜೈನ ಕರೀಲಿಲ್ಲ ಮರೆ ನಾನು. ಅಲ್ಲ ಜೈ ಅಲ್ಲ
ಸುಮ್ಮನೆ ಹೇಳಿಲ್ಲ ಬೇಡ ಅಂತ ಇವತ್ತು ತರಬೇಡ ಮನೆಗೆ ಅಂತ ಒಳ್ಳೇದಾಯ್ತು ಅಲ್ಲ, ಅವರು ಚೆನ್ನಾಗಿತ್ತು ಬಿಡು.
ಮತ್ತೆ ಇಲ್ಲಿ ಕರ್ಕೊಂಡು ನಾನು ಅವರು ತಗೊಂಡಿದ್ದು ಮತ್ತೆ ಏನತ್ತ
ಅದು ಎಲ್ಲ ಎಲ್ಲ ಕಿತ್ತಾಡು ಹೋಯ್ತದೆ.
ಮತ್ತೆ ಅವನ್ನ ಹೇಳ್ಬೋದಿತ್ತಲ್ಲ.
ಚೆನ್ನಾಗಿತ್ತು ಬಿಡು, ಚೆನ್ನಾಗಿತ್ತು ಮಾಂಸ. ಇದು ಚೆನ್ನಾಗಿತ್ತು, ಐದು ಕೆಜಿ ಇತ್ತಲ್ಲ ಪಟಾಟ ಎರಡು ಕೆಜಿ ತಂದ್ರಲ್ಲ.
ಇಲ್ಲ ಚೆನ್ನಾಗಿತ್ತು.
ತಂಬಿಟ್ಟು ತುಪ್ಪ ಅಡ್ಕ ತುಪ್ಪ ಬೈಲೆ ಬೈಲೆ.
ಪೆಲೆ ಪೆಲೆ ಮುತ್ತ ಹಾಕ್ಬಿಟ್ಟು ಹಾಕ್ಬಿಟ್ಟು ನಂದು ಈಗ
ಓ
ಏ ಏ ಏ ಏ
ಈಗ ಬರೋದಿಲ್ಲ ಇವತ್ತೇನಿಲ್ಲ.
ಚಂದ್ರ ಇಲ್ಲ ಬೇಕು ಇದಲ್ಲ, ಬೆಳಿಗ್ಗೆ ಬೆಳಿಗ್ಗೆ
ಈಗ ಈಗ ಸ್ವಲ್ಪ ಮನೆಗೆ ಕದ್ರು ಕಟ್ಟಿ ದೇವರಿಗೆ ಬೆಳಿಗ್ಗೆನೆ ನೋಡೋಣ, ನಾಳೆ ಎಲ್ಲ
ಈಗ ಬೇಡ ಬಾ, ಹೋಗ್ ಬರ್ತೀನಿ ಮನೆಗೆ.
ಯಾರು ಇಲ್ಲ ಅಂತ
ಎಲ್ಲ ಎಲ್ಲ
ಎಲ್ಲ ಹೋಯ್ತಂತೆ.
ಅಲ್ಲ ನೀವು ಏನು ಹೆಂಗಿದ್ದೀವಿ ಕಾಣೋದಿಲ್ಲ
ನಂದಾಯ್ತು, ಬಾ ನಾಳೆ. ಈಗಲೇ ಬನ್ನಿ ನೀನು.
ಯಾರು ಈಗ?
ಇವರು ಹಬ್ಬಕ್ಕೆ ಕರೆಯೋದಿಲ್ಲ ಅಪ್ಪ ಅವರು ಕಾಣ್ತಾರೆ
ಮತ್ತು ನಾಳೆ ಬನ್ನಿ ಎಲ್ಲ.
ಅವರಲ್ಲ ಅಲ್ಲೋನಾ
ಅವರು ಅಲ್ಲಿ ಅಲ್ಲ ಈಗ ಅಲ್ಲಿ ಬಿಟ್ಟು ಬರ್ತೀಯಾ ಅವನ?
ನಾನು ನನ್ ಸುಮಾರು ಆಗ್ಬಿಟ್ಟದೆ.
ಎಷ್ಟು ಇಸ್ಕೊಂಡಿದ್ದಾನೆ?
ಅಲ್ಲ ನಾವು ಇದಕ್ಕಾದ್ರೂ ಕಟ್ಟಕ್ಕೆ ನಾವು ಅದಕ್ಕೇನಿಲ್ಲ.
ನನಗೆ ನನಗೆ
ನಮ್ಮ ಈಗ ನೋಡಿ ಇವ್ರನ್ನ ದಯ ಕೊಟ್ಟಾರ
ಬೇಡ, ಇವತ್ತು ಬರಕ ಇವತ್ತು
ಯಾರು?
ಅಲ್ಲ, ದಯ ಕೊಟ್ಟಾರ ಇವತ್ತು ಕಣ್ಣೇ ಕಾಣೋದಿಲ್ಲ.
ಅದನ್ನ ದಹಿ ಕೊಟ್ಟು ನಾವಲ್ಲ ಮುಖ್ಯ ಅವನು.
ಯಾಕೆ ಮಗಳು ನಾನು ಹೇಳಿದೆ ಅಪ್ಪನ ಕಣ್ ಕಾಣೋದಿಲ್ಲ, ಮಗಳಾದ್ರೂ ಮಾತಾಡ್ತಾರೆ.
ನಾವು ಮೊದಲನೇ ಹತ್ತು ಗಂಟೆಗೆ ಶುರು ಆಯ್ತು.
ಇಲ್ಲೇ ಹೋಗ್ತಿದೆಯಲ್ಲ ಪಟಾಕಿ.
ಎಪ್ಪತ್ತೈದು ಆಯ್ತಾ? ಎಪ್ಪತ್ತೈದಾ?
ಐವತ್ತೆರಡು ಎಪ್ಪತ್ತೆರಡು ಒಂದೇ, ಎಪ್ಪತ್ತೆರಡು ಒಂದೇ.
ಮಗಳೇ ಅಲ್ಲ, ನೀನೇನ್ ಮಗಳೇ ಏನ್ ಮಗ ಏನಂತ
ಹಾ, ತಂಬಿಟ್ಟು ತುಪ್ಪ ಅಡ್ಕ ತುಪ್ಪ ಬೈಲೆ ಬೈಲೆ. ಓ ಓ.
ಏ ಬಾರ.
ಎಲ್ಲ
ಬಂಡ್ರ ಮಕ್ಕಳೇ ಇರುವ ನಮ್ಮ ಇದ್ರಲ್ಲಿ ಉಡಿಸ್ಬೇಕು ಅದ್ರಲ್ಲ.
ಹ್ಞೂ
ಏ ಗಾಡಿ ಇದೆ ನೋಡ್ಕೊ ಈ ಕಡೆಗೆ.
ಏ
ಚಂದ್ರ ಏಯ್ ಮಾಲೆ ಅಲ್ಲಿ
ಆ ಕಡೆ ಕೊಡು. ಕೊಡಲಿ.
ಗಾಡಿ ಐತೆ.
ನಂದು
ಹಳೆ
ಚಿಕನ್ ಚಿಕನ್ ಬೇಡ.
ಚಂಗಪ್ಪ ಹೋಗೈತಾ? ಇರು, ಸಡನ್ ಆಗಿ ಹೋಗ್ಬೇಡ. ಎಸ್
ಎಷ್ಟು?
ನೀವು ಇಲ್ಲಿ ಬಂದ್ರೆ ನಮ್ಮನೆ ಬರೋದಿಲ್ಲ.
ಹಾ ಬಂಡ್ರ ಮಕ್ಕಳೇ.
ಇದು ನೋಡ್ಕೊಳ್ಳಿ, ಊಚಟಿ ಚಂಗಪ್ಪಣ, ಎಸ್ ಎಂ ಚಂಗಪ್ಪಣ ಕತ್ತಿಲ್ಲ ಅಂತ ಹಿಂಗ್ ಕೈ ಇಡಕ್ ಹೋಯ್ತಂತೆ,
ಮೈ ಮೇಲೆ
ಹೌದಾ? ಮೈ ಮೇಲೆ ಹಾ ಹೊಡಿತದೆ.
ಹೊಡೆದೋಯ್ತದೆ ಊಚಟಿ. ಬರಲ್ಲ ಮತ್ತು ಇಲ್ಲ ನಾನು
ಹೋದೆ ಬಾಕಿ ಹೋಣ.
ಏ ಪಟಾಕಿ ಉಡ್ಸೋರು ಅಲ್ಲೇ ಉಡ್ಸು.
ಇಲ್ಲ, ನಾಳೆ ಎಲ್ಲ ಕಣ, ನಾಳೆ ಇಲ್ಲಿ ಬಾವಾಜಿ ಮನೇಲಿ.
ಎಲ್ಲಿ?
ಹಾ ಬಾಜು ಸೈಕಲ್ ಬರಕದ.
ಫುಲ್ ಸಾಮಾನೆಲ್ಲ ಹಾಕಿರೆ ಅವ್ರ ಕತೆ ಬೇಡ ಬಿಡು.
ತಿಂಡೆ
ಚಂಬಿಟ್ ತುಪ್ಪ ಅಡ್ಕಡ್ ತುಪ್ಪ ಪೈಲೆ ಪೈಲೆ ಓ ಓ
ಏಯ್ ಹೋಗೋರೆಲ್ಲ ಮುಂದೆ ಹೋಗೋರೆ.
ಎಲ್ಲ ಮಕ್ಕಳು ಬಂದ.
ಹ್ಞೂ
ಏ ಪ್ರಧಾನ್, ಆ ಮಾಲೆ ತಗೊಂಡು ರೆಡಿ ಆಗಲ್ಲಿರು.
ಚಂಬಿಟ್ ತುಪ್ಪ ಅಡ್ಕಡ್ ತುಪ್ಪ ಪೈಲೆ ಪೈಲೆ ಓ ಓ
ಹೂಚಟಿನೂ ಮಾಲೆ.
ಮುಂದಕ್ಕೆ ನೋಡಿ, ಅಲ್ಲಿ ಹಿಡ್ಕೊಯ್ತಾರ ಅನ್ನ.
ಹೋಗಿ
ಓಡ್ಬೇಕಾಯ್ತದ ನಾನು ಅಷ್ಟೇ.
ಹಿಂದೆ ಹೊಡ್ಕೊಂಡು
ಓ ಪೈಲೆ ಪೈಲೆ ಓ ಓ ಓ ಈಗ
ಮಾಲೆ ಕೊಡ, ಮಾಲೆ ಕೊಡ.
ಚಂಬಿಟ್ ತುಪ್ಪ ಅಡ್ಕಡ್ ತುಪ್ಪ ಪೈಲೆ.
ಗಾಡಿನಾ? ಹೌದು. ಮಾಲೆ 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 ಓಡ್ಕೊಬಿಡ್ಬೇಕು.
ಚಂದ್ರ ಕಡೆಗೆ
ಹೂಚಟ್ಟಿ ಹೂಚಟ್ಟಿ ಹಾಕ,
ಸರಿ
ಹೂಚಟ್ಟಿ ಹೊಡಿಯ. ಏ ಖಾಲಿ.
ಊಚಟಿ ಊಚಟಿ.
ನೀನ್ ಹೊಟ್ಟಿದ್ ಮನೆಗೆ
ತರಕ್ ಹೋಗ ಕೂಚಟ್ಟಿ ತಗೊಂಡ್ರನಾ?
ತಗೊಳ್ಳಿ.
ಆ ಕೋವಿ ಎಲ್ಲ ಆಗ ನಿಲ್ಲಿ ಹೂವು ಇಡ್ತಾನಂತೆ.
ಹೋಗಿ ಸರಿ ಹಾಕ್ಲಿ ಬಿಡೋದು ತಗೋಗಿ.
ಅದೇ ಸೈಡ್ ಇರ್ರ ಮುಖ. ಹಾ ಅಲ್ಲಿ
ಹ್ಞೂ ಸಾಕು ಸಾಕು, ಇವತ್ತು ತೊಳೆದು.
ದಿನ ತಂದ್ಕೊಡ್ತೀನಿ ನಿಂಗೆ. ಹಾ ಹಾಕಿ ಕಡೆ ನೋಡು, ಅಲ್ಲಿಗೆ ಹೇಳೇ ಬಿಟ್ರಲ್ಲ. ಹಾ ಬಂದ್ರ ಮಕ್ಳ ನೀವು. ಅಲ್ಲ ಮಕ್ಕಳು ಒಳಗೆ ಬಂದಿಲ್ವಲ್ಲ.
ಚೆನ್ನಾಗಿ ಹೂ ಬಂದ್ರೆ
ಕೋವಿಯಲ್ಲಿ ಒಳಗಿಡಕ್ಕಿವ ಒಳಗಿಡಿ.
ಒಂದೊಂದು ವರ್ಷ ನಮ್ದು ಒಟ್ಟಿಗೆ ಓ ಅಲ್ಲೇ
ಹ್ಮ್ ಒಳಗಿಡಿ. ಬಿಂದಿ ಎತ್ತಿಟ್ಟಿಲ್ಲ.
ಕಲ್ತಾ ಬಂದೆ
ಎಳೆದಾಗೈತೆ ಇನ್ನೂ ಬಂತ ಗೊತ್ತಿಲ್ಲ.
ಭತ್ತ ನಿಮ್ ಕಡೆ ಹಂಗಿಲ್ಲ, ನಮ್ ಕಡೆ.
ಈ ಕಡೆ ಸೈಡಿಗೆ ಈ ಕಡೆ ಭತ್ತವಾಗಿಲ್ಲ ಎಲೆಲೆ. ದೀಪ ಹಚ್ಚಿ. ಯಾರೋ ಬಂದು ಅಲ್ಲ ದೀಪ ಹಚ್ಚಿಲ್ಲ.
ಬಾ.
ಏನದು ಹಾಲು ತುಪ್ಪನಾ?
ಅಲ್ಲ ತುಪ್ಪ ತಂದ್ಬಿಟ್ಟು
ಒಂದು ಐವತ್ತು ಪೂರ್ತಿ ಬುಕ್ ಮಾಡಿದ್ರ?
ಹ್ಞೂ ಎಲ್ಲ ಖಾಲಿ ಮಾಡಿ ಮೊನ್ನ ಬೆಂಕಡೆಲೆ
ವೆಂಕಟ್ ಸಿಕ್ಕಿಲ್ಲ ಅಂತ ಇದ್ರಪ್ಪ.
ತಿನ್ನುವೆ.
ಸಿಗ್ನಿಲ್ವಾ?
ಸಿಕ್ತು.
ಹ್ಮ್ ಒಂದೆರಡು ಭತ್ತ ಹಾಕಿ ಸುಲ್ದಕ್ಕೆ. ತಂಬಿಟ್ಟದ್ರೊಳಗೆ
ಎಂತ ಮಾಡ್ಬೇಕು ಈಗ?
ತಂಬಿಟ್ಟದ್ರೊಳಗೆ ಒಂದಿಟ್ಟು.
ಇವಾಗ
ಹ್ಮ್
ಮತ್ತೆ ಅದೇನ್ ಮಾಡೋದು ನಾಳೆ?
ಹಿಂಗೆ ತಿನ್ನು.
ಬಾಳೆಹಣ್ಣು
ತಿನ್ನು ತಿನ್ನು.
ಬಾಳೆಹಣ್ಣು ಸುಲ್ದ.
ಇನ್ನೆಂತ ಮಾಡ್ಬೇಕಂತ?
ಬಾಳೆಹಣ್ಣು ಸುಲ್ದ. ಇಲ್ಲ ತೊಂದ್ರೆ ಇಲ್ಲ.
ನಾಲ್ಕೈದು ಹಾಕಿ ಸರ್.
ತಿನ್ನರ್ಬೇಕಲ್ಲ ಯಾವ್ದು ತಿಂತ್ಯಾ?
ಬಾಳೆಹಣ್ಣು
ಅವನ್ ಸ್ವಲ್ಪ ಕಾಯಿ.
ಎಷ್ಟು
ಹ್ಮ್
ಮಕ್ಕಳಿಗೆ ಕೊಟ್ಟರು ಅರ್ಧ ಅರ್ಧ ಕೊಟ್ಟರು ಈ ಖಾಲಿ ಆಯ್ತವೆ.
ಬೇಕಾ? ಸಾಕಲ್ಲ ಒಂದು?
ಬೇರೆದೆಲ್ಲ ತಿಂದು ಹಬ್ಬ ಏನು ಇಲ್ಲ ಅಂದಾಗ ಸೇರುತ್ತೆ.
ವೇಸ್ಟ್ ಆಗಲ್ಲ. ಗಂಧದ ಕಡ್ಡಿ ಲಿಕ್ಕಿ, ಒಂದು ಗಂಧದ ಕಡ್ಡಿ ತಂದು ಕೊಡ.
ಇದು ಕೆಟ್ಟೋಯ್ತು.
ಈಗ ಮದುವೆ ಟೈಮಲ್ಲೆಲ್ಲ ನೋಡು, ಆಗ ಕೆಲವರು ಕಿತ್ತ ಕಿತ್ತಾಡಕ್ಲ್ವ, ಆಗ ಏನೋ ತಿಂದಿರಲ್ಲ.
ಇರಿ ಇರಿ ಸ್ವಲ್ಪ ಹೊತ್ತು ಮಾಡಿ.
ಹಾ ಸರಿ.
ಅಲ್ಲ ಕೊರ ಅಲ್ಲ ಇಲ್ಲ.
ಹಾ ಗೊತ್ತಾಯ್ತು ತೊಂದ್ರೆ ಇಲ್ಲ.
ಇರಬಾರ್ದಾ ಪೂಜೆ ಮಾಡುವಾಗ?
ಹಂಗೇನಿಲ್ಲ, ಇರ್ಬೋದು. ಅವ್ರು ನೆಂಟರು ಬಂದವ್ರೆ ಅಂತ.
ನಿಮ್ಮ ಇವ್ರ ಮದುವೆಗೆ
ಅವನಿಲ್ಲ, ಪ್ರಧಾನ ಇಲ್ಲ. ನೀವಿಬ್ರು ಕೈ ಅಲ್ಲ ಇದ್ ಮಾಡ್ಬೇಕು. ಅವನಿಲ್ಲ. ಅಡ್ಬಿಡ್ಬೇಕು.
ಹ್ಞೂ
ಹತ್ರ ಹೋಗ್ಬೇಕು.
ಬೇಡ.
ಅಲ್ಲಿ
ನಾನು ತಿನ್ನ.
ಹ್ಞೂ ತಿನ್ಬೇಕಾ?
ಕಟ್ ಮಾಡ್ಕ, ಗಟ್ಟಿ ಐತೆ.
ಮಕ್ಳಿಗೆ ಕೊಟ್ರೆ ಸಾಕಲ್ಲ.
ಹ್ಮ್ ಸಾಕು.
ಸೊ ಗಾಯ್ಸ್, ಸಾವಿಗೆ ಹಿಟ್ಟು ಮಟನ್ ಸಾಂಬಾರು ಅನ್ಸುತ್ತೆ.
ಚೂರು ದೀಪ ತಗೋ. ದೇವ್ರ ಮನೆ ತಗೋಗಿ ಅದ ಫಸ್ಟ್ ಇಟ್ಕೊಂಡು ಅದನ್ನೇ ಫಸ್ಟ್ ಇಟ್ಕೊಂಡು.
ಆಯ್ತು, ನಾನೇ ಕೊಡ್ತೀನಿ, ಬಾಯ್.
ಇನ್ನೂ ಒಂಚೂರು ಬೇಕಾ?
ಇನ್ನೇನು ಗೊತ್ತಿರ್ಬೇಕು ನೀವು.
ಫಾರೂಕು ಕೋರ್ಕು.
ನಮ್ಮ ಅತ್ತೆಯವರ ತಂಗಿ ಮನೆ.
ಇವ್ರ ಕೈಯಲ್ಲೂ ನೋಡಿ ಸ್ವಲ್ಪ.
ಹಾಂ, ನೋಡಿ, ತಿಂತಾ ಇದ್ದೀನಿ.
ಒಳ್ಳೆ ಪೀಸ್.
ಸೊ ಹಾಯ್, ನಿನ್ನೆ ಹುತ್ತರಿ ಹಬ್ಬದೆಲ್ಲ ವ್ಲಾಗ್ ಮಾಡಿದೆ, ಬಟ್ ಲಾಸ್ಟಲ್ಲಿ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಬಂದಿದ್ದೆ ಹನ್ನೊಂದುವರೆ ಆಗಿತ್ತು ಮನೆಗೆ. ಸೊ ಇವತ್ತು ಬೆಳಿಗ್ಗೆ ಮಾರ್ನಿಂಗ್ ಬೆಂಗ್ಳೂರಿಗೆ ಹೊರಡ್ತಾ ಇದ್ದೀನಿ. ಸೊ ವ್ಲಾಗ್ನ ಎಂಡ್ ಮಾಡೋಣ ಅಂದ್ಬಿಟ್ಟು ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಇವತ್ತಿಗೆ <laughs> ಲಾಸ್ಟ್ ಊರ್ದು, ಇನ್ನು ಬ್ಯಾಂಗ್ಳೂರು, ಅದೇ ಲೈಫ್ ಅದೇ. ಇನ್ನು ನಮ್ಮ ಜೊತೆಗಿದ್ದಾರೆ ನಮ್ಮ ಅಜ್ಜಿ.
ಅಯ್ಯೋ, ನಾ ಹೆಂಗಂಗೆಲ್ಲ ಇನ್ನೆ ಕಣೆ.
ಅಜ್ಜಿ. <laughs> ಸೊ ಅಷ್ಟೇ ಗೈಸ್, ಫಸ್ಟ್ ಟೈಮ್ ನಾನು ಹುತ್ತರಿ ಹಬ್ಬ ನೋಡಿದ್ದು. ಒಂಥರ ತುಂಬ ಚೆನ್ನಾಗಿತ್ತು, ಫಸ್ಟ್ ಟೈಮ್ ನಾನೇ ನೋಡಿದ್ದಿದ್ದು. ಸೊ ವ್ಲಾಗ್ ಮಾಡಿ ಯಾವ ರೀತಿ ಪೂಜೆ ಮಾಡ್ತಾರೆ ಎಲ್ಲ ನಿಮಗೂ ಗೊತ್ತಾಗಲಿ ಅಂತ ಹಾಗೆ ಸಣ್ಣದಾಗಿ ಒಂದು ವ್ಲಾಗ್ ಮಾಡಿದೆ ಗೈಸ್. ಹೆಂಗಿದೆ ಅಂತ ಕಮೆಂಟಲ್ಲಿ ತಿಳಿಸಿ. ಸೊ ಈಗ ಬಸ್ ಬರುತ್ತೆ, ಇಲ್ಲ ನಮ್ಮ ಮಾವನೇ ಬಿಟ್ಕೊಡ್ತಾರೆ. ಸೊ ನಾನೀಗ ಹೊರಡ್ತಾ ಇದ್ದೀನಿ ಬೆಂಗಳೂರಿಗೆ. ಬಾಯ್.